Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬಂಟ್ವಾಳ ತಾಲೂಕಿನ ಕಲ್ಲಡ್ಕದ ಪಕ್ಕದ ಬೋಳಂತೂರಿನಲ್ಲಿದ್ದೇನೆ. ಇವರು ನನಗೆ ಪರಿಚಯ ಆಗಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಇವರು ನಮ್ಮ ವೀಕ್ಷಕರು ಯಾವಾಗಲೂ ಕೂಡ. ಅವರು ಒಂದು ಬಾರಿ ಅವರ ಮನೆಯ ತರಕಾರಿ, ಮಲ್ಲಿಗೆ ಇದರ ಬಗ್ಗೆ ಫೋಟೋವನ್ನು ಕಳಿಸಿದ್ರು. ಹಾಗೆ ನಾನು ಸಂಪರ್ಕ ಮಾಡಿದಾಗ ನನಗೆ ನಿಮ್ಗೆಲ್ರಿಗೂ ಕೂಡ ತೋರಿಸ್ಬೋದಾದಂಥ ಒಂದು ಕ್ಯಾರೆಕ್ಟರ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ಕಂಟೆಂಟ್ ತರೋದಕ್ಕೋಸ್ಕರ ಇವರ ಮನೆಗೆ ಬಂದಿದ್ದೇನೆ. ಇವರು ಬೇರೆ ಮನೆಯಲ್ಲಿ ಕೆಲಸಕ್ಕೆ ಹೋಗ್ತಾ ಅದರ ಮಧ್ಯೆಯಲ್ಲಿ ಸಮಯ ಸಿಕ್ಕಿದಾಗ ಇಡೀ ಮನೆಯಲ್ಲಿ ಮಲ್ಲಿಗೆ, ತರಕಾರಿ, ಬೇರೆ ಬೇರೆ ರೀತಿಯ ಕೃಷಿಗಳನ್ನು ಮಾಡಿದ್ದಾರೆ. ಆ ಕೃಷಿಯನ್ನು ಹೇಗೆ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಹತ್ರನೇ ಕೇಳ್ತಾ ಮಾತುಕತೆಯನ್ನು ಮಾಡುವ. ನಮ್ಮ ಜೊತೆ ಕೊರಗಪ್ಪ ನಾಯಕ ಅವರಿದ್ದಾರೆ. ಕೊರಗಪ್ಪ, ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೇನೆ.
ಹೇಗಿದ್ದೀರಿ? ಒಟ್ಟಾರೆ ಕೃಷಿ ಮಾಡುವಂಥದ್ದು ಒಂದು ಕಲೆ, ಯಾಕಂದ್ರೆ ಇದು ಎಲ್ರಿಗೂ ಆಗುದಿಲ್ಲ, ಜಾಗ ಇದ್ದಾಗ ಆಗುದಿಲ್ಲ. ಅಂಥದ್ರಲ್ಲಿ ಅತ್ಯಂತ ಕಡಿಮೆ ಜಾಗದಲ್ಲಿ ನೀವು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾ ಅದರ ಮಧ್ಯದಲ್ಲಿ ಈ ರೀತಿಯ ಒಂದು ಸ್ವಾವಲಂಬನೆ ಮಲ್ಲಿಗೆ ಕೃಷಿ, ನಿಮ್ಮ ಮನೆಗೆ ಬೇಕಾದ ತರಕಾರಿಗಳನ್ನು ಬೆಳೀತಿದ್ದೀರಿ. ಎಷ್ಟು ವರ್ಷ ಇದು ಬೆಳೀತೀರಿ ಮತ್ತು ಇದನ್ನು ಹೇಗೆ ಅಲ್ಲಿ ಕೃಷಿಯನ್ನು ಮಾಡ್ತಿದ್ದೀರಿ?
ಕೊರಗಪ್ಪ ನಾಯ್ಕ, ಬೋಳಂತೂರು. ನಾನು ಮಲ್ಲಿಗೆ ಕೃಷಿ ಮಾಡ್ತೇನೆ, ಒಂದು ಎರಡು ವರ್ಷ ಆಯ್ತು. ಅದು ಯೂಟ್ಯೂಬ್ ನಲ್ಲಿ ನೋಡಿ ಒಂದು ಮಾಡುವಂತ ಅಂತ ಆಗಿದ್ದು, ಹಾಗೆ ಮಾಡ್ತಿದ್ದೇನೆ. ಈಗ ಸ್ವಲ್ಪ ಸ್ವಲ್ಪ ಆಗ್ತದೆ, ಒಂದೂವರೆ ಚೆಂಡು ಎರಡು ಚೆಂಡು ಎಲ್ಲ ಆಗ್ತದೆ. ಅದನ್ನು ಕೊಂಡೋಗಿ ಕುಕ್ಕಜೆಗೆ ಕೊಡ್ತೇನೆ ನಾನು. ಬೇಗ ಎದ್ದು ಮಕ್ಕಳು ಕಟ್ಟಿ ಕೊಡ್ತಾರೆ, ನಾವು ಕೊಯ್ದು ಕೊಡ್ತೇವೆ. ಕೊಕ್ಕ ಬಿಟ್ಟು ಹಾಕಿ ಅದು ಮಣ್ಣು ಮಿಕ್ಸ್ ಮಾಡಿ ಮಾಡಿದ್ದು.
ಹ್ಮ್ ಹ್ಮ್
ಕೈಬೇವಿನ ಹಿಂಡಿ ಮತ್ತು ಅರಳಿಂಡಿ ಮತ್ತೆ ಅದನ್ನೆಲ್ಲ ಹಾಕೋದು.
ಹ್ಮ್
ಹಾಗೆ ಎರಡು ವಾರಕ್ಕೊಮ್ಮೆ ಹಾಕ್ತೇನೆ.
ಹಾ, ಇದಕ್ಕೆ ದಿನನಿತ್ಯ ಏನು ಗೊಬ್ಬರ ಹಾಕುವಂಥದ್ದು?
ಹಾಗೆ ದಿನನಿತ್ಯ ಯಾವ್ದು ಹಾಕೋದಿಲ್ಲ, ನೀರು ಮಾತ್ರ ಹಾಕೋದು.
ಮತ್ತೆ ಎಷ್ಟು ದಿನಕ್ಕೊಂದ್ಸಲ ಗೊಬ್ಬರ ಹಾಕೋದು?
ಅದು ಒಂದು ಎರಡು ವಾರ ವಾರಕ್ಕೆ ಒಂದು ಸಲ ಮಿನಿ ಯಾವ್ದಾದ್ರು ಹಾಕ್ತೇನೆ.
ಹಾ, ಯಾವ್ದು ಗೊಬ್ಬರ ಅದು?
ನೆಲಕಡಲೆ ಹಿಂಡಿ ನೀರಿಗೆ ಹಾಕಿ ಹಾಕೋದು.
ಹಾ, ಎಷ್ಟು ಮಲ್ಲಿಗೆ ಸಿಗ್ತದೆ ನಿಮಗೆ ಒಂದು ಬಾರಿ?
ಹಾಗೆ ಒಂದು ಬಾರಿ ಒಂದು ಎರಡು ಚೆಂಡು ಎಲ್ಲ ಸಿಗ್ತದೆ ವಾರ ಡೈಲಿ.
ಹಾ,
ಇವತ್ತು ಸ್ವಲ್ಪ ಈಗ ಸ್ವಲ್ಪ ಕಡಿಮೆ ಆಗಿದೆ, ಚಿಗುರು ಬರ್ತಾ ಉಂಟು. ಮೊನ್ನೆ ಎಲ್ಲ ಒಂದು ಎರಡು ಸಾವಿರ ರೂಪಾಯಿ ಮಲ್ಲಿಗೆ ಸಿಕ್ಕಿದೆ ಕಳೆದ ವಾರ. ಇದು ಗೋಣಿಯಲ್ಲಿ ಮಾಡಿದ್ದು, ಮತ್ತೆ ಇಂಪ್ರೂವ್ ಆದ ಮೇಲೆ ಇದನ್ನು ತೆಗೆಯುವಂತ ಮಾಡಿದ್ದು. ಗೋಣಿಯಲ್ಲಿ ಉಂಟು ಮತ್ತು ಥ್ರೋ ಬ್ಯಾಗ್ ನಲ್ಲಿ ಉಂಟು. ಮತ್ತೆ ಬಕೆಟ್, ವೇಸ್ಟ್ ಬಕೆಟ್ ಇದರಲ್ಲಿ ಎಲ್ಲ ಅಡಿ ಹೊಟ್ಟೆ ಮಾಡಿ ಹಾಗೆ ಮಣ್ಣು ತುಂಬಿಸಿ ಮಾಡಿದ್ದೇನೆ.
ಇದರಲ್ಲಿ ಯಾವುದರಲ್ಲಿ ಚಂದ ಬರ್ತದೆ?
ಕೆಲವುದರಲ್ಲಿ ಒಳ್ಳೆ ಮಲ್ಲಿಗೆ ಸಿಗ್ತದೆ, ಕೆಲವೆಲ್ಲ ಅಸ್ ಇದಾಗಿದೆ, ಹಾಗೆ ಇದು ಸರಿ ಆಗ್ತಾ ಉಂಟು.
ಅಲ್ಲ, ಆ ಪ್ಲಾಸ್ಟಿಕ್ ಗೋಣಿಯ ಅಥವಾ ಗ್ರೋ ಬ್ಯಾಗ್ ಅಲ್ಲಿ ಯಾವ್ದ್ರಲ್ಲಿ ಚಂದ ಬರ್ತದೆ ಅಂತ ಗಿಡ?
ಮತ್ ಎಲ್ಲದರಲ್ಲಿ ಬರ್ತದೆ, ಒಳ್ಳೇದಾಗಿದೆ, ಗಿಡ ಒಳ್ಳೇದುಂಟು. ಸ್ವಲ್ಪ ಹಳದಿ ಬಣ್ಣ ಆಗಿದೆ, ಅದಕ್ಕೆ ಮದ್ದೆಲ್ಲ ಹಾಕಿದ್ದೇನೆ, ಇನ್ನು ಸರಿ ಆಗ್ತದೆ.
ಅದಕ್ಕೆ ಏನು ಮದ್ದನ್ನು ಹಾಕ್ತೀರಿ ನೀವು?
ಗೊಬ್ಬರ ಮಾರುವ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ, ಹಳದಿ ಬಣ್ಣಕ್ಕೆ ಹಾಕುವ ಮದ್ದು ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಇದೊಂದು ಮದ್ದು ಹುಳಕ್ಕೆ, ಹುಳ ಎಲ್ಲ ಬಂದಿತ್ತು, ಅದಕ್ಕೆ ಹಾಕುವಂತ ಮದ್ದು. ಅದಕ್ಕೆ ಇದು ಗಮ್ಮು ಗಮ್ಮು ಹಾಕಿ ಅದನ್ನು ಸ್ಪ್ರೇ ಮಾಡುದು. ಈಗೆಲ್ಲ ಕಡಿಮೆ ಆಗಿದೆ, ಹುಳ ಎಲ್ಲ ಹೋಗಿದೆ. ಇದೊಂದು ಗಮ್ಮು ಹಾಕಿ ಅದನ್ನು
ಒಂದ್ಸರಿ ತೋರಿಸಿ ಈ ಕಡೆಗೆ ಕ್ಯಾಮರಾಗೆ. ಹಾ,
ಗಮ್ಮು ಅದನ್ನು ಒಟ್ಟಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುದು.
ಎಷ್ಟು ಬಾರಿ ಸ್ಪ್ರೇ ಮಾಡ್ಬೇಕಾಗ್ತದೆ?
ಅದು ಒಂದು ಸಾರಿ ಸ್ಪ್ರೇ ಮಾಡಿದರೆ ಹೋಗಿದೆ, ಒಂದು ಸ್ಪ್ರೇಯಲ್ಲಿ ಕಂಪ್ಲೀಟ್ ಕಡಿಮೆ ಆಗಿದೆ. ನಮಗೆ ಮನೆಗೆ ಬೇಕಾದ ತರಕಾರಿ ನಮ್ಮ ಮನೆಯಲ್ಲಿ ಮಾಡ್ತೇವೆ. ಇದರಲ್ಲಿ ಬಸಳೆ ಉಂಟು, ಮತ್ತೆ ತೊಂಡೆಕಾಯಿ ಉಂಟು. ತೊಂಡೆಕಾಯಿ ನಮಗೆ ಬೇಕಾದಷ್ಟು ಸಿಗ್ತದೆ, ಬಸಳೆ ಸಹ ನಮಗೆ ಬೇಕಾದಷ್ಟು ಆಗ್ತದೆ. ಸ್ವಲ್ಪ ಹಾಳಾಗಿದೆ, ಹುಳ ಬಂದು ಹೋಗಿದೆ.
ಕರೆಕ್ಟ್. ಇದು ಯಾವ ವೆರೈಟಿಯ ತೊಂಡೆಕಾಯಿ?
ಹ್ಮ್
ಬಾರಿ ಉದ್ದ ಇದೆ ಅಲ್ಲ ಇದು.
ಇದು ಯಾವ ವೆರೈಟಿ ಗೊತ್ತಿಲ್ಲ, ಬೇರೆ ಕಡೆಯಿಂದ ತಂದು ಮಾಡಿದ್ದು. ಒಳ್ಳೆ ತೊಂಡೆಕಾಯಿ ಅಭಿವೃದ್ಧಿ ಮಾಡ್ಬೇಕಂತ ಇಲ್ಲಿ ಇಟ್ಟದ್ದು, ಮಾಡಿ ಕೆಳಗೆ ಮಾಡ್ಬೇಕಂತ.
ಹಾ,
ಎರಡು ವೇಸ್ಟ್ ಟಬ್ ಇತ್ತು, ಟಬ್ಬಿನಲ್ಲಿ ಮಾಡಿದ್ದು, ಟಬ್ಬು ಹೊಟ್ಟೆ ಮಾಡಿ ಮಾಡಿದ್ದು. ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ಮಾಡಿದ್ದೇನೆ, ಹಟ್ಟಿ ಗೊಬ್ಬರ ಎಲ್ಲ ಹಾಕಿದ್ದೇನೆ. ಅದು ಬೇರೆ ಕಡೆಯಿಂದ ತಂದು ಮಾಡಿದ್ದು, ನಮ್ಮಲ್ಲಿಲ್ಲ.
ಇದಕ್ಕೆ ಕೆಮಿಕಲ್ ಎಲ್ಲ ಸ್ಪ್ರೇ ಮಾಡೋದಿಲ್ಲ?
ಇದಕ್ಕೆ ಏನು ಮಾಡುದಿಲ್ಲ, ಇದಕ್ಕೆ ಕೆಮಿಕಲ್ ಹಾಕುದಿಲ್ಲ, ಮಲ್ಲಿಗೆಗೆ ಮಾತ್ರ.
ಹಾ, ಅಂದ್ರೆ ತಿನ್ನುವಂತ ವಸ್ತುಗೆ ನೀವು ಹಾಕುದಿಲ್ಲ
ಹ್ಮ್ ತಿನ್ನುದಂತ ವಸ್ತುಗೆ ಯಾವ್ದು ಹಾಕುದಿಲ್ಲ.
ಅಲ್ಲ? ನೋಡಿ ಸ್ನೇಹಿತರೆ, ಇಲ್ಲಿ ಮಲ್ಲಿಗೆ ಇದೆ, ಇಲ್ಲಿ ತರಕಾರಿ ಇದೆ. ಅದರ ಜೊತೆಗೆ ಇದೊಂದು ಬಾರಿ ಸ್ಪೆಷಲ್ ವೆರೈಟಿ. ಯಾವ ವೆರೈಟಿ ಅನ್ನುವಂಥದ್ದು ಗೊತ್ತಿಲ್ಲ. ನಾನು ಉದ್ದದ್ದು ನೋಡಿದ್ದೇನೆ, ಆದ್ರೆ ಇಷ್ಟು ಉದ್ದದ್ದು ನೋಡಲಿಲ್ಲ. ಸುಮಾರು ಒಂದು ಆರು ಇಂಚಷ್ಟು ಉದ್ದ ಇದೆ ತೊಂಡೆಕಾಯಿ. ಪ್ರತಿ ಗಂಟು ಗಂಟುಗಳಲ್ಲೂ ಕೂಡ ತೊಂಡೆಕಾಯಿ ಆಗಿರುವಂಥದ್ದು. ಸಣ್ಣ ಜಾಗ ನೋಡಿ, ಹಿಂದ್ಗಡೆಗೆ ಸ್ವಲ್ಪ ಜಾಗ, ಅದರಲ್ಲೂ ಕೂಡ ಅಡಿಕೆಯನ್ನು ಕೂಡ ಹಾಕಿದ್ದಾರೆ. ಆ ರೀತಿ ಎಷ್ಟೋ ಜನರಿಗೆ ಎಕರೆಗಟ್ಟಲೆ ಜಾಗಗಳಿರ್ತದೆ, ಆದ್ರೆ ಅದರಲ್ಲಿ ಕೃಷಿ ಮಾಡುವುದಿಲ್ಲ. ಅಂಥದ್ರಲ್ಲಿ ನೋಡಿ ಇಲ್ಲಿ ಮಾಡಿರುವಂಥದ್ದು ಬದನೆ ಗಿಡಗಳನ್ನು ಹಾಕಿರುವಂಥದ್ದು ನೋಡಿ, ಬದನೆ ಗಿಡಗಳನ್ನು ಹಾಕಿದ್ದಾರೆ. ಇನ್ನು ಕೆಳಗಡೆ ಅವ್ರ ಗ್ರೋ ಬ್ಯಾಗ್ ಅಲ್ಲಿ ಕೃಷಿಗಳಿದೆ, ಅದನ್ನು ಕೂಡ ತೋರಿಸ್ತೇನೆ ಬನ್ನಿ.
ಇದಕ್ಕೆ ಜೀವಾಮೃತ ಮಾಡಿ ಹಾಕ್ತೇನೆ ನಾನು.
ಹಾ
ಇದ ಇದಕ್ಕೆ ಹತ್ತು ಕೆಜಿ ಆಗುವಷ್ಟು ಸೆಗಣಿ ಹಾಕ್ ಸೆಗಣಿ ಹಾಕುದು, ಮತ್ತೆ ಹತ್ತು ಲೀಟರ್ ಆಗುವಾಗ ಅಷ್ಟು ಗೋಮೂತ್ರ ಹಾಕುದು, ಮತ್ತೆ ಒಂದು ಕಿಲೋ ಬೆಲ್ಲ, ಒಂದು ಕಿಲೋ ಇದು ನೆಲಕಡಲೆ ಹಿಟ್ಟು, ಯಾವ್ದಾದ್ರು ಮೊಳಕೆ ಬರುವ ಕಾಲಿನ ಹಿಟ್ಟು ಹಾಕಿ ಮಾಡ್ಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಜಾಗದ ಸ್ವಲ್ಪ ಮಣ್ಣು ಹಾಕ್ಬೇಕು.
ಹ್ಮ್
ಮಣ್ಣು ಹಾಕಿ ಒಂದು ಏಳು ದಿವಸ ಹೀಗೆ ಎರಡು ಸಲ ದಿವಸಕ್ಕೆ ತಿರುಗಿಸ್ಬೇಕು.
ಹ್ಮ್
ತಿರುಗಿಸಿ ಒಂದು ದಿವಸ ಒಂದು ಸಲವಾದರೂ ದಿನಕ್ಕೆ ತಿರುಗಿಸಬೇಕು, ಒಂದೇ ಸೈಡ್ ತಿರುಗಿಸಬೇಕು.
ಹಾ ಹ್ಮ್
ಅದನ್ನು ಗಿಡಗಳಿಗೆ ಹಾಕ್ಬೇಕು, ಅದು ಬ ಒಳ್ಳೇದಾಗ್ತದೆ ಗಿಡಕ್ಕೆ.
ಹಾ
ಅದು ಮಲ್ಲಿಗೆ ಗಿಡಕ್ಕೆ, ತರಕಾರಿಗೆ ಎಲ್ಲ ಹಾಕ್ತೇನೆ ನಾನು.
ಹಾ.
ನಾನು ಕೆಲಸಕ್ಕೆ ಹೋದಲ್ಲಿ ಅಲ್ಲಿ ಸಿಗ್ತದೆ ಸೆಗಣಿ ಮತ್ತು ಗೋಮೂತ್ರ, ಅಲ್ಲಿಂದ ತರ್ತೇನೆ.
ಅವರು ಕುಕ್ಕಾಜೆ ಕೆಲಸಕ್ಕೆ ಹೋಗೋದು, ನೂಜಿಪಾಡಿ ಕೇಶವರಾವ್ ಅಂತ. ಅವರ ಮನೆಯಲ್ಲಿ ಅಟ್ಟಿ ತೊಳೆದ ನೀರು ಮತ್ತೆ ಅದನ್ನು ಒಂದು ಬರುವಾಗ ನನ್ನ ಆಕ್ಟಿವ್ ಗಾಡಿನಲ್ಲಿ ತಂದು ತರ್ತೇನೆ ನಾನು ಯಾವಾಗಲೂ. ಅವರು ಏನು ಹೇಳುದಿಲ್ಲ, ನಮಗೆ ಕೊಡ್ತಾರೆ. ಅದು ತಂದು ಮಾಡುದು, ಅದು ಮ- ಜೀವಾಮೃತ ಮಾಡಿ ಹಾಕ್ತೇನೆ ಗಿಡಗಳಿಗೆಲ್ಲ. ಅವರಿಗೂ ಕೂಡ ಧನ್ಯವಾದ, ನಮಗೆ ಕೃಷಿಗೆಲ್ಲ ಅವರು ಪ್ರೋತ್ಸಾಹ ಕೊಡ್ತಾರೆ. ಅವರ ಮನೆಗೆ ಕೆಲಸಕ್ಕೆ ಹೋದ ಮೇಲೆ ಎಲ್ಲ ಮಾಡುವಂತ ಮನಸ್ಸಾಗ್ತದೆ ಹಾಗೆ.
ಅಂದ್ರೆ ಕೇವಲ ಕೆಲಸಗಾರನಾಗಿ ಅವರು ಟ್ರೀಟ್ ಮಾಡಿಲ್ಲ ನಿಮ್ಮನ್ನು, ನಿಮಗೆ ಕೆಲಸವನ್ನು ಕಲಿಸುವ ಕೆಲಸವನ್ನು ಭಟ್ರು ಮಾಡಿದಾರಲ್ಲ.
ಹೌದು, ಇಲ್ಲ ಇಲ್ಲ, ಹೌದೌದೌದು, ಕೆಲಸ ಮಾಡಿ ಕೆಲಸ ಎಲ್ಲ ಕಲಿಸಿದೆ ನಾನು, ತುಂಬಾ ಕಲಿತಿದ್ದೆ ಅವರ ಹತ್ರ.
ಕರೆಕ್ಟ್. ಹೌದು ಅಲ್ಲ?
ಇದು ಕೊರೋನಾ ಬಂದ ಮೇಲೆ ಕೆಲಸಕ್ಕೆ ಹೋದದ್ದು.
ಹಾ, ಅದಕ್ಕಿಂತ ಮೊದಲು ಏನ್ ಮಾಡ್ತಿದ್ರಿ?
ಅದಕ್ಕೆ ಮೊದಲು ಟೈಲರಿಂಗ್ ಮಾಡ್ತಿದ್ದೆ, ಆ, ಈ- ಆ, ಕೆಳಗೆ ಶಾಪ್ ಇತ್ತು.
ಹಾ. ಹ್ಮ್.
ಈಗ ಅದನ್ನು ಬಿಟ್ಟು ಕೆಲಸ ಶುರು ಮಾಡಿದೆ.
ಹ್ಮ್.
ಕೊರೋನಾ ಬಂದ ಮೇಲೆ ಅದು ಕೊರೋನಾದ ಹೊತ್ತು ಕೆಲಸ ಇರ್ಲಿಲ್ಲ, ಹಾಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದ್ದು.
ಹ್ಮ್.
ಹಾಗೆ ಈಗ ಕೆಲಸ ಮಾಡ್ತಾ ಇದ್ದೆ. ಇದು ಮೀಟರ್ ಅಲಸಂಡೆ ಅಂತೇಳಿ, ಇದು ಒಂದು ಮೂವತ್ತೊಂದು ಇಂಚ್ ಉಂಟು ಒಂದು ಮ- ಅಲಸಂಡೆ. ಇದು ಸಣ್ಣ ಜಾಗದಲ್ಲಿ ಹೀಗೆ ಬ್ಯಾಗ್ ಇಟ್ಟು ಮಾಡ್ಬೋದು.
ಸರಿ, ತುಂಬಾ ಆಗಿದೆ ಇದರಲ್ಲಿ
ಆ ಇದರಲ್ಲಿ ತುಂಬಾ ಆಗಿದೆ. ಗಿಡ ಒಂದು ಉಂಟು, ಒಂದು ಹತ್ತು ಗಿಡ ಉಂಟು ಇದರಲ್ಲಿ. ಇಲ್ಲಿ ಒಂದು ಸೌತೆಕಾಯಿ ಸಹ ಉಂಟು, ಸಣ್ಣದು ಆಗ್ತಾ ಉಂಟು. ಅದು ಈ ಬೀಜ ಬಿದ್ದು ಮಾಡಿ ಆದದ್ದು.
ಅಲ್ಲ?
ಹೌದು.
ಇಷ್ಟು ಕಟ ಕಷ್ಟಪಟ್ಟು ಈ ಮುರುಟು ಸೌತೆಕಾಯಿನೆಲ್ಲ ತಿನ್ನೋದಕ್ಕಿಂತ ಪೇಟೆಯಿಂದ ತರಬಹುದಲ್ಲ ನಿಮಗೆ?
ಪೇಟೆಯಲ್ಲಿ ನ- ಅದು ಸಾವಯವ ಸಿಗುದಿಲ್ಲ, ಅದಕ್ಕೆ ಮದ್ದು ಎಲ್ಲ ಹಾಕ್ತಾರೆ. ಹಾಗೆ ನಾನು ಮನೆಯಲ್ಲಿ ಮಾಡಿ ನಮಗೆ ಬೇಕಾದಷ್ಟು ತರಕಾರಿ ಮನೆಯಲ್ಲಿ ಮಾಡ್ತೇನೆ. ಇದು ಬೆಂಡೆಕಾಯಿ ಈಗ ಮುಗೀತಾ ಬಂತು, ತುದಿಯಲ್ಲಿ ಸ್ವಲ್ಪ ಸ್ವಲ್ಪ ಉಂಟು. ಇದು ಸೂರೆಕಾಯಿ ಒಂದು ಸಣ್ಣದು ಆಗ್ತಾ ಉಂ- ಆಗ್ತಾ ಇತ್ತು, ಈಗ ಕಡಿಮೆ ಆಗಿದೆ.
ಹಾ.
ಇದು ಪೀರೆ, ನಮಗೆ ಬೇಕಾದಷ್ಟು ಆಗ್ತದೆ. ಪೀ ಪೀರೆ ಇದು ಇದು ಅಂಗಡಿಯಿಂದ ತಂದು ಬೀಜ ಹಾಕಿದ್ದು. ಇವಳು ನನ್ನ ಮಿಸ್ಸಸ್ ರೇವತಿ ಅಂತ. ಅವಳು ದೊಡ್ಡ ಮಗಳು ಚಿಂತನ, ಇವಳು ಸಣ್ಣ ಮಗಳು ಹರ್ಷಿತಾ. ಇವಳು ಶ್ರೀರಾಮ ಶಾಲೆಗೆ, ಇಬ್ಬರು ಶ್ರೀರಾಮ ಶಾಲೆಗೆ ಹೋಗುದು. ಕುಪ್ಪಿಯ ಮೇಲೆ ಬ್ಯಾಲೆನ್ಸ್ ಮಾಡಿದ್ದಾಳೆ. ಕಲಿಯುವುದರಲ್ಲಿ ಒಳ್ಳೆ ಇದ್ದಾರೆ ಇಬ್ಬರು. ಸಂಗೀತ ಇದೆಲ್ಲ ಕಲಿತಿದ್ದಾಳೆ ಸ್ವಲ್ಪ ಸ್ವಲ್ಪ, ಭರತನಾಟ್ಯ ಅದೆಲ್ಲ.
ಸರ್, ಈ ರೀತಿಯ ಒಂದು ಸಂಚಿಕೆಗಳನ್ನು ನಾವು ತರುವಂತದ್ದು, ನೀವು ತೋರಿಸಿದ ಮಲ್ಲಿಗೆ, ಬೆಂಡೆಕಾಯಿ ಇಂಥದ್ದೆಲ್ಲ ನಮ್ಮ ಹತ್ರ ನೂರು ವಿಡಿಯೋಗಳಿರ್ಬೋದು ನಮ್ಮ ಚಾನಲ್. ಅದಕ್ಕಿಂತ ಹೊರತಾಗಿ ನೀವೆಲ್ಲ ಮಾಡೋದು ನೋಡಿದಾಗ ಜನರಿಗೆ ಒಂದು ಹೊಸ್ತನ್ನೋ ವಿಷಯ ಇದು ಅವೇರ್ನೆಸ್ ಆಗುತ್ತೆ. ಅದರೊಟ್ಟಿಗೆ ಜನರಿಗೆ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ, ಮತ್ತೆ ನಿಮ್ಮ ಸ್ನೇಹಿತರಿಗೆ ಗೊತ್ತಾಗುತ್ತೆ, ಅವರು ಇದನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಎಲ್ಲ ರೀಸನ್ಗೋಸ್ಕರ ನಾವು ಈ ರೀತಿಯ ಕಂಟೆಂಟ್ಗಳನ್ನು ಮಾಡುವಂಥದ್ದು. ಹಾಗೆ ಒಂದು ಅಮೂಲ್ಯವಾಗಿರುವಂಥ ಸಮಯವನ್ನು ಕೊಟ್ಟು ನಮಗೆ ಸಂದರ್ಶನ ಕೊಟ್ಟಿದ್ದೀರಿ. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು.
ಶಿವಪ್ರಸಾದ್ ಮಲೆಬೆಟ್ಟು ಇವರು ಬಂದು ನಮ್ಮನ್ನು ಸಂದರ್ಶನ ಮಾಡಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳು. ಮತ್ತೆ ನಮಗೆ ಅಷ್ಟು ಕನ್ನಡ ಬರುವುದಿಲ್ಲ, ಆದಷ್ಟು ಹೇಳಿದ್ದೇನೆ, ತಪ್ಪಿದ್ದರೆ ಸಮಯ ಇರ್ಲಿ. ಎಲ್ಲರಿಗೂ ಧನ್ಯವಾದ.